ಬಾರ ರಾಗಿ ಬೋರ ರಾಗಿ ಬೋರ ಬಾರ ಬಾರ ರಾಗಿ ಬೋರ.
kotiganahallli ರಾಮಯ್ಯನವರ ಕಣ್ಣೋಟ ಬೇರೆದೇ ಸ್ವರೂಪದ್ದಾಗಿದೆ. ಒಂದು ಮಕ್ಕಳನ್ನು ರಾಮಯ್ಯನವರ ನಾಟಕಗಳು ರಮ್ಯ ಲೋಕದಲ್ಲಿ ಮುಳುಗಿಸದೆ ರಮ್ಯ ಲೋಕದ ಒಳಗೂ ಇರುವ ನಿಜ ವಾಸ್ತವದ ಕಡೆಗೆ ಬೆರಳು ತೋರಿಸ್ತಾ ಇರ್ತವೆ. ಹಾಗಾಗಿ ಈ ಕಾರಣದಿಂದ ರಾಮಣ್ಣನವರ ನಾಟಕಗಳು ಬಹಳ ವಿಶಿಷ್ಟವಾದ ನಾಟಕಗಳು.
ಜರ ಜರ ಡಬಕುಮ್ಯಾ.
ಮರದವ್ವ ಓ ಮರದವ್ವ ಬಾರೋ ಬಾರೋ ನೀ ಬಾರೋ.
ನಾನು ಮರ್ಜೀನ ಒಂದಾನೊಂದು ಕಾಲದಾಗ ಗದ್ದುಗೆ ಮ್ಯಾಲ ಬಿಳಿಯರು ಕೂತು ಒಗಟು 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 ನಿಂತರೆ ಒಗಟು.
Hello daddy, hello mummy.
ಅಜ್ಜಿ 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 ಅಜ್ಜಿ.
ಹೊಸ ಕಾಲ ಸುಖ ಕಾಲ ಬಂದಿದೆ ಹೊಸ ಕಾಲ.
ಬಾರಪ್ಪ ಬಾರೋ ಮಳೆರಾಯ, ಗಂಗಮ್ಮನ ಕರೆಯೋ ಮಳೆರಾಯ.
ನಾನಾ ಹೆಸರಿನ ಸರದಾರ ಗಣಪತಿ ನಿನಗೆ ನಮಸ್ಕಾರ. ಕೋಟಿಗಾನಹಳ್ಳಿಯ ಪಾಲಕಮ್ಮನ ಬಳ್ಳಿಯ ಬಿರಿದ ಮೊಗ್ಗಿನ ಘಮಲು ನಮ್ಮ ಕುರಿಗಾಳಪ್ಪ.
ರಾಮಣ್ಣನವರ ನಾಟಕದ ಒಳಗಡೆ ಒಂದು ರಾಗಿ ಬೋರ ಅನ್ನೋ ಒಂದು ಪಾತ್ರ ಬರ್ತದೆ.
ರಾಗಿ ಬೋರ ಬಾರ.
ಆ ಪಾತ್ರದ ವಿಶೇಷ ಏನಪ್ಪ ಅಂತಂದರೆ, ರಾಗಿ ಬೋರ ಅದು ಅವನೊಬ್ಬ ಬಹಳ ದೊಡ್ಡ ಕತೆಗಾರ. ಆದರೆ ಅವನು ಮನುಷ್ಯರಿಗೆ ಕತೆಗಳನ್ನು ಹೇಳೋದನ್ನು ಬಿಟ್ಟು ಕಾಡು ಸೇರ್ಕೋತಾನೆ. ಕಾಡಲ್ಲಿ ಹಕ್ಕಿ ಪಕ್ಷಿಗಳಿಗೆ, ಗಿಡ ಮರಗಳಿಗೆ, ಗಾಳಿ ಬೆಳಕಿಗೆ, ಹುಳ ಹುಪ್ಪಟೆಗಳಿಗೆ ಕತೆ ಹೇಳೋಕೆ ಶುರು ಮಾಡ್ತಾನೆ. ಕತೆ ಹೇಳ್ತಾ ಹೇಳ್ತಾ ಬೆಳೀತಾ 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 ಇಷ್ಟುದ್ದ ಇದ್ದವನು ಆಲದ ಮರದ ಎತ್ತರಕ್ಕೆ ಬೆಳೀತಾನೆ. ಅವನ ಗಡ್ಡ ಆಲದ ಮರದ ಬಿಳಿಲುಗಳಾಗಿ ಭೂಮಿ ತಬ್ಬತ್ತೆ. ಅವನ ಗಡ್ಡದಲ್ಲಿ ಹಕ್ಕಿ ಪಕ್ಷಿಗಳು ಬಂದು ಗೂಡು ಕಟ್ತವೆ, ಮೊಟ್ಟೆ ಇಡ್ತವೆ, ಮರಿ ಮಾಡ್ತವೆ. ಅಂತ ಒಬ್ಬ ರಾಗಿ ಬೋರನ ಕಥೆಯನ್ನು ಸೃಷ್ಟಿಸಿದ ನಾಟಕಕಾರ ಸ್ವತಃ ಯಾರೂ ಅಲ್ಲ, ನಮ್ಮ ಕಣ್ಣೆದುರುಗಡೆ ಇರುವ ಕೋಟಿಗಾನಹಳ್ಳಿ ರಾಮಯ್ಯನವರೇ ರಾಗಿ ಬೋರ ಅಂತ ನಾನು ಹೇಳೋದಕ್ಕೆ ಭಾಳ ಹೆಮ್ಮೆ ಪಡ್ತೇನೆ. ಮತ್ತೊಂದು ಭಾಳ ಮುಖ್ಯವಾದ ವಿಷಯ ಏನು ಏನಪ್ಪ ಅಂತಂದರೆ, ಇವತ್ತು ಈ ಕೋಟಿಗಾನಹಳ್ಳಿ ಕಥನವನ್ನು ನಾವು ರಾಮಣ್ಣನವರಿಗೆ ಅರ್ಪಿಸುವ ಒಂದು ಕಾರ್ಯಕ್ರಮದ ಜೊತೆಗೆ ರಾಮಣ್ಣನವರಿಗೆ ಇವತ್ತಿಗೆ ಎಪ್ಪತ್ತು ವರ್ಷಗಳು ತುಂಬ್ತಾ ಇದ್ದಾವೆ.
ದಮನಿತ ಸಮುದಾಯಗಳ ದನಿಯಾಗಿ ಹಾಡುಗಳನ್ನು ಬರೆಯುತ್ತಾ, ನಾಟಕಗಳನ್ನು ಆಡಿಸುತ್ತಾ, ಸಾವಿರಾರು ಕತೆಗಳ ಕಣಜಗಳನ್ನು ಹೊತ್ತು ಯುವ ಸಮುದಾಯಗಳಲ್ಲಿ ಸ್ವಾಭಿಮಾನದ ಕಿಚ್ಚು ಹಚ್ಚುತ್ತಾ, ಮಕ್ಕಳಲ್ಲಿ ಕನಸ ಬೀಜಗಳನ್ನು ಬಿತ್ತುತ್ತಾ ಊರೂರು ಅಲೆಯುವ ಕವಿ, ಕತೆಗಾರ, ನಾಟಕಕಾರ, ಚಿಂತಕ, ಶಿಕ್ಷಣ ತಜ್ಞ, ಸಂಘಟಕ, ಹುಟ್ಟು ಹೋರಾಟಗಾರ ಎಲ್ಲವೂ ಆಗಿರುವ kotiganahallli ramaiah ಎಂಬ ಸಂತನಿಗೆ ಎಪ್ಪತ್ತು ವಸಂತಗಳು ತುಂಬುತ್ತಿರುವ ಈ ಸಂದರ್ಭದಲ್ಲಿ ಕೋಟಿಗಾನಹಳ್ಳಿ ಕಥನ ರಂಗಕೃತಿಯನ್ನು ಅರ್ಪಿಸುವ ಮೂಲಕ ನೀಡುತ್ತಿರುವ ರಂಗಗೌರವ.
ಧನ್ಯತೆಯ ಗಳಿಗಾಗಿ ನಮಿಸುತ್ತಾ ಎರಡು ಮಾತು. ಕಾನ್ವೆಂಟ್ ಎಜುಕೇಷನ್ನಲ್ಲಿ this is nose, this is eyes, here ಈ ಥರ ಹೇಳ್ತಾರೆ. ಆದರೆ ನಮ್ಮ ಹಿರೀಕರು ಯಾವ ರೀತಿ ಹೇಳ್ತಾರೆ ಅಂದರೆ, ಬಿಳಿ ಮೋಡ ತೇಲೈತೆ, ಕರಿ ಮೋಡ ಮುಳುಗೈತೆ, ಒಳಗಂದಕ್ಕಿ ಕುಂತೈತೆ ಅಂತ ಹೇಳ್ತಾರೆ. ಅಂದರೆ ಹಲವು ಜಗತ್ತುಗಳನ್ನು ಮಗುವಿಗೆ ಕಲ್ಪನೆಗೆ ತರುವಂಥ ಶಿಕ್ಷಣ ಅದು. ಅದರ ಮೂಲಕ ಶಿಕ್ಷಣ ಆಗಬೇಕು, ಪ್ರಾಥಮಿಕ ಶಿಕ್ಷಣ ಅನ್ನೋ ಆಸೆಯಿಂದ ಒಗಟಿನ ರಾಣಿ ಬರೆದೆ. ಮಕ್ಕಳ ಮನಸ್ಸನ್ನ ಬಹುತೇಕ ಈ ಸಮಾಜ, ತಂದೆ ತಾಯಿಗಳು ಎಲ್ಲವೂ ಕೂಡ ಒಂದು ಡಸ್ಟ್ಬಿನ್ ಅಂತ ತಿಳ್ಕೊಂಡು ಅದರಲ್ಲಿ ಬೇಡದೇ ಇರುವಂಥ ಎಲ್ಲ ಭೇದಗಳನ್ನ ತುಂಬ್ತಾ ಇರ್ತಾರೆ. ಆ ಕಾರಣಕ್ಕಾಗಿ ಮೊದಲು ಆರು ನಾಟಕಗಳನ್ನು ಬರೆದೆ. ಯಾಕೆ ಅಂತಂದ್ರೆ ಇದು ನಿಜವಾದ ಮಕ್ಕಳ ಮಾನಸ ಗಂಗೋತ್ರಿ ಅಂತ ಗೊತ್ತಾಯ್ತು. ಇದುವರೆಗೂ ಕೂಡ ಸುಮಾರು ನಾಟಕಗಳನ್ನು ಬರಿಬೇಕಾಯ್ತು. ಯಾಕಂದ್ರೆ ಅಟಕ್ ಬಿದ್ದು ಬರೆದೆ ನಾನು, ಇದು ನನ್ನ ಕರ್ತವ್ಯ ಅಂದ್ಕೊಂಡು ಬರೆದೆ. ಸಿನಿಮಾಗೆ ಬರೀತಾ ಇದ್ದವನು ಸಿನಿಮಾನೇ ತ್ಯಜಿಸಿ ಅದನ್ನ ಬಿಟ್ಟು, ಆ ಕ್ಷೇತ್ರನೇ ಬಿಟ್ಟು ನಾನು ಮಕ್ಕಳ ನಾಟಕಗಳನ್ನ ಬರೆದೆ. ಈ ನಾಟಕೋತ್ಸವಕ್ಕೆ ಕಾರಣರಾದವರು ಅಥವಾ ನಾಟಕಗಳನ್ನ ಬರೆಯೋದಕ್ಕೆ ಕಾರಣರಾದವರು ಅನಿತಾ ಕೌಲ್ ಅಂತ. ಅನಿತಾ ಕೌಲ್ ಇವತ್ತಿಲ್ಲ, ಮೇಲೆ ಚಂದ್ರ ಇದ್ದಾನೆ, ಚುಕ್ಕೆಗಳು ನೀವಿದ್ದೀವಿ. ಅನಿತಾ ಕೌಲ್ ಅವರೇ ಒತ್ತಾಯ ಮಾಡಿದ್ದು, ಮಕ್ಕಳ ಲೋಕಕ್ಕೆ ನೀನೇನಾದ್ರೂ ಕೊಡುಗೆ ಕೊಡಬೇಕು ಅಂತ. ಅವರಿಂದಾಗಿ ನಾನು ಬರೆಯಕ್ಕೆ ಶುರುವಾಯಿತು. ಇನ್ನೊಬ್ರು ದೀಪಾ ಧನರಾಜ್ ಅಂತ, ಇಕ್ಬಾಲ್ ಅಹಮದ್, ಬಸವಲಿಂಗಯ್ಯ, ಇವರನ್ನ ಯಾವತ್ತೂ ನೆನೀತೀನಿ ನಾನು, ಈ ನಾಟಕಗಳ ಹುಟ್ಟಿಗೆ ಕಾರಣರಾದರು ಅಂತ. ಅದಾದ ಮೇಲೆ ಇಷ್ಟು ವರ್ಷಗಳ ಮೇಲೆ ಮತ್ತೆ ಅದರ ನೆರಳನ್ನ ಅಥವಾ ಅದರ ಜೀವಜಲವನ್ನ ಕಂಡು ಇವತ್ತು ಏನು ಈ ಮಕ್ಕಳ ಮೇಳವನ್ನು ಆಯೋಜಿಸಿದ್ದಾರೆ ಸತೀಶ್ ಮತ್ತು ಅನಿಲ್ ರೇವೂರು ಮತ್ತು ಎಲ್ಲ ನಮ್ಮ ರಂಗಕರ್ಮಿಗಳು. ಅವತ್ತಿಂದ ಇವತ್ತಿನವರೆಗೂ ನನ್ನ ನಾಟಕಗಳನ್ನು ಮಾಡ್ತಾ ಇರೋಂಥ ಎಲ್ಲ ರಂಗಕರ್ಮಿಗಳಿಗೆ ನಾನು ನಮಿಸ್ತಾ, ಮಕ್ಕಳಿಗೆ ಮತ್ತು ತಂದೆ ತಾಯಿಯರಿಗೆ ಮತ್ತೊಮ್ಮೆ ನಾನು ನನ್ನ ಧನ್ಯವಾದಗಳನ್ನ ಹೇಳ್ತಾ, ತುಂಬಾ ಸುಂದರವಾದಂಥ ಒಂದು ನನ್ನನ್ನು ಅಭಿಮಾನಿಸ್ ಅಭಿಮಾನಿಸಿದ್ದೀರಿ, ಅದಕ್ಕಾಗಿ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಾರ ರಾಗಿ ಬೋರ ರಾಗಿ ಬೋರ ಬಾರ.
ರಾಗಿ ಬೋರ ಬಾರ ಬಾರ ರಾಗಿ ಬೋರ ಹಗಲು ಇರುಳು.
ಬಾರಯ್ಯ ಬಾರ ರಾಗಿಬೋರ, ಇದು ಇಡೀ ಚಿಣ್ಣರ ಮೇಳದ ಅಂಗಳದಲ್ಲಿ ಪ್ರತಿದಿನ ಅನುರಣಿಸಿದ ಹಾಡಿನ ಸಾಲು. kotiganahalli ramaiah ಅವರ ಹನ್ನೆರಡು ನಾಟಕಗಳು ಈ ಚಿಣ್ಣರ ಮೇಳದಲ್ಲಿ ನಾನೂರಕ್ಕೂ ಹೆಚ್ಚು ಮಕ್ಕಳಿಂದ ಪ್ರದರ್ಶನ ಕಂಡಿದ್ದು ಒಂದು ವಿಶೇಷವಾದರೆ, ಅಷ್ಟೂ ನಾಟಕಗಳಲ್ಲಿ ವಿಶೇಷ ಪಾತ್ರವಾಗಿ ಕಾಣಿಸಿಕೊಂಡು ನಾಟಕದ ಓಗಕ್ಕೆ ಹೊಸ ದಿಕ್ಕು ತೋರಿಸುವ ಮೂಲಕ ಈ ಕಾಲದ ನೆನಪು ಮತ್ತು ನಡೆಯನ್ನು ತಿದ್ದಿದವನು ರಾಗಿಬೋರ. ಅದು ನಾಯಿ ತಿಪ್ಪವೇ ಆಗಲಿ, ಡರ್ಬರ್ ಬುಡ್ಡಣ್ಣ ಆಗಲಿ, ಸುಮ್ಸುಮ್ಕೆ, ಮರ್ಜೀನ, ಹೀಗೆ ಎಲ್ಲ ನಾಟಕಗಳಲ್ಲಿ ಕಾನ್ಫ್ಲಿಕ್ಟ್ ಮುಖಾಮುಖಿ ಆದಾಗ ರಾಗಿಬೋರ ಬಂದು ದಾರಿ ತೋರಿಸಿದ್ದಾನೆ. ಅವನು ತೋರಿದ ದಾರಿ ಅದೋ ಲೋಕದ ಮಾರ್ಗವೇನಲ್ಲ, ನಮ್ಮದೇ ಮನುಷ್ಯ ಮನುಷ್ಯರ ಹೃದಯಗಳನ್ನು ಮುಟ್ಟಬಲ್ಲ, ಭುಜಗಳನ್ನು ತಟ್ಟಬಲ್ಲ, ಮಡಿಲಲ್ಲಿ ಆಡಿಸಬಲ್ಲ ಸಹಜಾತಿ ಸಹಜ ಮನುಷ್ಯತ್ವದ ಜರೂರನ್ನ ಅವನು ತೋರಿಸಿದ್ದು. ಈ ಕಾಲದಲ್ಲಿ ಹೊಸ ಹೊಸ ನೆರೆಟಿವ್ಗಳು ಯಾವ ಯಾವುದೋ ಕಾರಣಗಳಿಗೆ ಮುನ್ನೆಲೆಗೆ ಬರುತ್ತಿರುವಾಗ ಈ ರಾಗಿಬೋರನ ರಿಪಿಟೇಟಿವ್ ಎಂಟ್ರಿ ಏನೋ ಒಂದು ಹೊಸ ಸಾಂತ್ವನವನ್ನ ಮನಸ್ಸಿಗೆ ನೀಡಿದ್ದು ಸುಳ್ಳಲ್ಲ. ಇನ್ನು ರಾಮಯ್ಯ ಅವರ ಮಕ್ಕಳ ನಾಟಕವೆಂದರೆ ನಿಜಕ್ಕೂ ಅವು ಮಕ್ಕಳ ಬಾಲ್ಯ ಪರಿಸರಗಳನ್ನು ತುಂಬ ಹಸಿ ಹಸಿಯಾಗಿಯೇ ಪ್ರೇಕ್ಷಕರಿಗೆ ಮುಖಾಮುಖಿಯಾಗಿಸೋದು ಅವರ ನಾಟಕಗಳ ವಿಶೇಷ. ತಿಪ್ಪ ಊರ ತರಲೆ, ದಡ್ಡ, ಎಬಡ, ಹೀಗೆ ಏನೇನೋ ಉಪಯೋಗಕ್ಕೇ ಬಾರದ ಪಾತ್ರವಾಗಿ ಪ್ರಾರಂಭದಲ್ಲಿ ಕಾಣಿಸಿಕೊಂಡರೂ ನಾಟಕದ ತುದಿಗೆ ತನ್ನ ಬುದ್ಧಿ ಇತಿಮಿತಿಯಿಂದಲೇ ಹೀರೋ ಆಗ್ಬಿಡ್ತಾನೆ. ಬೌದ್ಧಿಕತೆ ಅನ್ನೋದು ಪುಸ್ತಕದ ಬದನೆಕಾಯಿ ಅಥವಾ ಪುಸ್ತಕದ ಜ್ಞಾನ ಅಷ್ಟೇ ಅಲ್ಲ, ಜೀವನಾನುಭವದಲ್ಲೂ ಸಾಧಿಸುವಂಥದ್ದು ಬೌದ್ಧಿಕತೆ. ಅಂತಹ ಬೌದ್ಧಿಕತೆಯನ್ನು ರಾಮಯ್ಯ ಅವರ ನಾಟಕದ ತಿಪ್ಪ ಅಥವಾ ಪ್ರಮುಖ ಪಾತ್ರಗಳು ಮರ್ಜಿನ ಎಲ್ಲವೂ ಬಲವಾಗಿ ನಂಬಿಕೊಂಡು ರಂಗದ ಮೇಲೆ ಸ್ಥಾಪಿಸುತ್ತವೆ. ಎಲ್ಲ ನಾಟಕಗಳನ್ನು ಮೈಸೂರಿನ ಸಿಟಿ ಹುಡುಗರ ಬಾಯಲ್ಲಿ ಅದು ರಾಮಯ್ಯ ಅವರ ಹಳ್ಳಿ ಭಾಷೆ ಕೇಳೋದೇ ಒಂದು ಮಜಾ. ಮಡಿವಂತಿಕೆ ಮುರಿದುಕೊಂಡು ಎಲ್ಲ ಮಕ್ಕಳು ಸಾಮಾನ್ಯ ಮನುಷ್ಯರಂತೆ ರಂಗದ ಮೇಲೆ ಬಾಳಿದರು ಎಂದರೆ ಸುಳ್ಳಲ್ಲ. ಆಯಾ ನಾಟಕದ ನಿರ್ದೇಶಕರುಗಳು ಮಕ್ಕಳ ಸಹಜತೆಯನ್ನು ಎಲ್ಲೂ ಹೂನಗೊಳಿಸದೆ ತಮ್ಮ ಓದಿಗೆ ಮಕ್ಕಳನ್ನು ಹದ ಮಾಡಿಕೊಂಡಿದ್ದು ಮತ್ತೂ ವಿಶೇಷ. ಇಷ್ಟಕ್ಕೆಲ್ಲ ಕಾರಣ ರಾಗಿಬೋರ. ಬಾರಯ್ಯ ಬಾರ ರಾಗಿಬೋರ.
ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು. ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ದನಿಗಳು ನಾವು. ಬರುತಿಹೆವು ನಾವು ಬರುತಿಹೆವು, ಬರುತಿಹೆ ನಾವು ಬರುತಿಹೆವು. ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು. ಗ್ರಾಮ ಗ್ರಾಮದಲ್ಲಿ ನೀವು ಸುಟ್ಟ ಬಡ ಜನರ ಬೂದಿಯಿಂದೆದ್ದವರು, ಬಡ ಜನರ ಬೂದಿಯಿಂದೆದ್ದವರು, ಬಡ ಜನರ ಬೂದಿಯಿಂದೆದ್ದವರು. ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು. ಹಸಿದ ಜನಗಳ ಬೆವರ ಮೊಗಗಳು, ನೊಂದವರೆದೆಯ ನೋವಿನ ಕೂಗು. ನಮ್ಮನು ನಡೆಸುವ ಸಿದ್ಧಾಂತ, ನಮ್ಮನು ನಡೆಸುವ ಸಿದ್ಧಾಂತ, ನಮ್ಮನು ನಡೆಸುವ ಸಿದ್ಧಾಂತ, ನಮ್ಮನು ನಡೆಸುವ ಸಿದ್ಧಾಂತ. ಕೂಲಿ ಜನಗಳ ಗೋಳು ತೊಳೆಯಲು ನಡೆದಿದೆ ನಮ್ಮಯ ಹೋರಾಟ, ನಡೆದಿದೆ ನಮ್ಮಯ ಹೋರಾಟ, ನಡೆದಿದೆ ನಮ್ಮಯ ಹೋರಾಟ. ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು.